ಹಾಸನದಲ್ಲಿ HD Kumaraswamy ಮತ್ತು HD Revanna temple run ನಡೆಸಿದ್ದಾರೆ. ಅಪರೂಪಕ್ಕೆ ಇಬ್ರು ಒಟ್ಟಿಗೆ ಬಂದು ದೇಗುಲ ಯಾತ್ರೆ ಮಾಡಿದ್ದಾರೆ. ಯಲಿಯೂರು ಗ್ರಾಮದ ದೇವಿರಮ್ಮನ ದರ್ಶನ ಪಡೆದಿದ್ದಾರೆ. ಹಲವು ದಿನಗಳ ಬಳಿಕ ಅಣ್ತಮ್ಮ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಹಾಸನದಲ್ಲಿ ದೇವಿ ದರ್ಶನದ ಸಂದರ್ಭದಲ್ಲಿ ಜಿಲ್ಲೆಯ ಬಗ್ಗೆ ರೇವಣ್ಣ ಮಾತನಾಡಿದ್ದಾರೆ. ಹೈವೇ ರೋಡ್ ಮಾಡಿಸಿದ್ರು ನಮಗೆ 3 ಕಾಸಿಲ್ಲ, ನಾನು 5 ರೂಪಾಯಿ ಮುಖ ನೋಡ್ಲಿಲ್ಲ ಅಂತ ರೇವಣ್ಣ ಹೇಳಿದ್ದಾರೆ. 50 ವರ್ಷಗಳಲ್ಲಿ ಆಗದ ಕೆಲಸವನ್ನ ಮಾಡಿಸಿದ್ದೀನಿ, ಖರ್ಗೆ ಅವರ ಅಪ್ಪನೂ ಕೆಲಸ ಮಾಡಿಸೋದಕ್ಕೆ ಆಗೋದಿಲ್ಲ, ಆದ್ರೆ ನಾನ್ ಮಾಡಿಸಿದೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. HD Kumaraswamy ಜೊತೆಗೆ ಕೂಡ ಮಾತಿಗೆ ಎಳೆದಿದ್ದಾರೆ HD Revanna. ಅಪರೂಪಕ್ಕೆ ಅಣ್ಣ ತಮ್ಮ ಇಬ್ರು ಜೊತೆ ಜೊತೆಯಾಗಿ ಕಾಣಿಸ್ಕೊಂಡಿದ್ದಾರೆ.
ಇದು ಕಾಶಿಯಲ್ಲಿ ಮಾಡಿದ್ರು. ಇದು ಎಂತದಪ್ಪ ಎಂತದ ಇದು ಹೇಳ್ತಾರಲ್ಲ, ಒಂದು ಒಳ್ಳೆ ಸ್ಕೂಲ್ ಕಟ್ಟಬೇಕು ನಮ್ಗೆ ಯಾರಿಗೆ ಅದು ಇದು ಕಾಶಿಯಲ್ಲಿ ಮಾಡಿದ್ರು.
ಪ್ರಿಯಮಿತ್ರಾः ಶ್ರೀರಂಗೈः ತತ್ವವಾಗಂ ಸತ್ತನೋಭಿः ವಿಷೇಮಂ ದೇವಾಯಿತಂ ಯದಾಯುಃ. ಸ್ವಸ್ತಿ ನೋ ಇಂದ್ರ ವಿಘ್ನಶ್ರವಾः, ಸ್ವಸ್ತಿ ನೋ ಪೂಷಾ ವಿಶ್ವವೇದಾः, ಸ್ವಸ್ತಿ ನೋಃ ಅರಿಷ್ಟನೇಮಿಃ, ಸ್ವಸ್ತಿ ನೋಃ ಬೃಹಸ್ಪತಿರ್ದದಾತುಂ ಶಾಂತಿರಸ್ತು ಪುಷ್ಟಿರಸ್ತು ತುಷ್ಟಿರಸ್ತು ಆರೋಗ್ಯಮಸ್ತು ಐಶ್ವರ್ಯಮಸ್ತು ಅವಿಘ್ನಮಸ್ತು ವಂಶವಂಶಾಭಿವೃದ್ಧಿರಸ್ತು ಶಾಂತಿ.
ಹಾಸನದಲ್ಲಿ HD Kumaraswamy ಮತ್ತು HD Revanna temple run ನಡೆಸಿದ್ದಾರೆ. ಅಪರೂಪಕ್ಕೆ ಇಬ್ರು ಒಟ್ಟಿಗೆ ಬಂದು ದೇಗುಲ ಯಾತ್ರೆ ಮಾಡಿದ್ದಾರೆ. ಯಲಿಯೂರು ಗ್ರಾಮದ ದೇವಿರಮ್ಮನ ದರ್ಶನ ಪಡೆದಿದ್ದಾರೆ. ಹಲವು ದಿನಗಳ ಬಳಿಕ ಅಣ್ತಮ್ಮ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಹಾಸನದಲ್ಲಿ ದೇವಿ ದರ್ಶನದ ಸಂದರ್ಭದಲ್ಲಿ ಜಿಲ್ಲೆಯ ಬಗ್ಗೆ ರೇವಣ್ಣ ಮಾತನಾಡಿದ್ದಾರೆ. ಹೈವೇ ರೋಡ್ ಮಾಡಿಸಿದ್ರು ನಮಗೆ 3 ಕಾಸಿಲ್ಲ, ನಾನು 5 ರೂಪಾಯಿ ಮುಖ ನೋಡ್ಲಿಲ್ಲ ಅಂತ ರೇವಣ್ಣ ಹೇಳಿದ್ದಾರೆ. 50 ವರ್ಷಗಳಲ್ಲಿ ಆಗದ ಕೆಲಸವನ್ನ ಮಾಡಿಸಿದ್ದೀನಿ, ಖರ್ಗೆ ಅವರ ಅಪ್ಪನೂ ಕೆಲಸ ಮಾಡಿಸೋದಕ್ಕೆ ಆಗೋದಿಲ್ಲ, ಆದ್ರೆ ನಾನ್ ಮಾಡಿಸಿದೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. HD Kumaraswamy ಜೊತೆಗೆ ಕೂಡ ಮಾತಿಗೆ ಎಳೆದಿದ್ದಾರೆ HD Revanna. ಅಪರೂಪಕ್ಕೆ ಅಣ್ಣ ತಮ್ಮ ಇಬ್ರು ಜೊತೆ ಜೊತೆಯಾಗಿ ಕಾಣಿಸ್ಕೊಂಡಿದ್ದಾರೆ.
ಇದು ಕಾಶಿಯಲ್ಲಿ ಮಾಡಿದ್ರು. ಇದು ಎಂತದಪ್ಪ ಎಂತದ ಇದು ಹೇಳ್ತಾರಲ್ಲ.
ಒಂದು ಒಳ್ಳೆ ಸ್ಕೂಲ್ ಕಟ್ಟಬೇಕು ನಮ್ಗೆ ಯಾರಿಗೆ. ಇದು ಕಾಶಿಯಲ್ಲಿ ಮಾಡಿದ್ರು.
ಪ್ರಿಯತ್ರಾः ಶ್ರೀರಂಗೈः ತತ್ವಾಗಂ ಸತ್ತನೋಭಿः व्यशेमन् देवायितं यदायुः स्वस्ति नो इन्द्र विघ्नश्रवाः स्वस्ति नो पूषा विश्ववेदाः स्वस्ति नोः अरिष्टनेमिः स्वस्ति नोः बृहस्पतिर्ददातुं जातरस्त्वं पुष्टिरस्तु तुष्टिरस्तु आरोग्यमस्तु ऐश्वर्यमस्तु अविघ्नमस्तु वंशवंशाभिवृद्धिरस्तु शान्त्या।
ಹಾಸನದಲ್ಲಿ HD Kumaraswamy ಮತ್ತು HD Revanna temple run ನಡೆಸಿದ್ದಾರೆ. ಅಪರೂಪಕ್ಕೆ ಇಬ್ರು ಒಟ್ಟಿಗೆ ಬಂದು ದೇಗುಲ ಯಾತ್ರೆ ಮಾಡಿದ್ದಾರೆ. ಯಲಿಯೂರು ಗ್ರಾಮದ ದೇವಿರಮ್ಮನ ದರ್ಶನ ಪಡೆದಿದ್ದಾರೆ. ಹಲವು ದಿನಗಳ ಬಳಿಕ ಅಣ್ತಮ್ಮ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಹಾಸನದಲ್ಲಿ ದೇವಿ ದರ್ಶನದ ಸಂದರ್ಭದಲ್ಲಿ ಜಿಲ್ಲೆಯ ಬಗ್ಗೆ ರೇವಣ್ಣ ಮಾತನಾಡಿದ್ದಾರೆ. ಹೈವೇ ರೋಡ್ ಮಾಡಿಸಿದ್ರು ನಮಗೆ 3 ಕಾಸಿಲ್ಲ, ನಾನು 5 ರೂಪಾಯಿ ಮುಖ ನೋಡ್ಲಿಲ್ಲ ಅಂತ ರೇವಣ್ಣ ಹೇಳಿದ್ದಾರೆ. 50 ವರ್ಷಗಳಲ್ಲಿ ಆಗದ ಕೆಲಸವನ್ನ ಮಾಡಿಸಿದ್ದೀನಿ, ಖರ್ಗೆ ಅವರ ಅಪ್ಪನೂ ಕೆಲಸ ಮಾಡಿಸೋದಕ್ಕೆ ಆಗೋದಿಲ್ಲ, ಆದ್ರೆ ನಾನ್ ಮಾಡಿಸಿದೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. HD Kumaraswamy ಜೊತೆಗೆ ಕೂಡ ಮಾತಿಗೆ ಎಳೆದಿದ್ದಾರೆ HD Revanna. ಅಪರೂಪಕ್ಕೆ ಅಣ್ಣ ತಮ್ಮ ಇಬ್ರು ಜೊತೆ ಜೊತೆಯಾಗಿ ಕಾಣಿಸ್ಕೊಂಡಿದ್ದಾರೆ.
ಇದು ಕಾಶಿಯಲ್ಲಿ ಮಾಡಿದ್ರು. ಇದು ಎಂತದಪ್ಪ ಎಂತದ ಇದು ಹೇಳ್ತಾರಲ್ಲ, ಒಂದು ಒಳ್ಳೆ ಸ್ಕೂಲ್ ಕಟ್ಟಬೇಕು ನಮ್ಗೆ ಯಾರಿಗೆ. ಇದು ಕಾಶಿಯಲ್ಲಿ ಮಾಡಿದ್ರು.
ಪ್ರಿಯತ್ರಾः ಶ್ರೀರಂಗೈः ತತ್ವಾಗಂ ಸತ್ತನೋಭಿः व्यशेमन् देवायितं यदायुः स्वस्ति नो इन्द्र विघ्नश्रवाः स्वस्ति नो पूषा विश्ववेदाः स्वस्ति नोः अरिष्टनेमिः स्वस्ति नोः बृहस्पतिर्ददातुं जातरस्त्वं पुष्टिरस्तु तुष्टिरस्तु आरोग्यमस्तु ऐश्वर्यमस्तु अविघ्नमस्तु वंशवंशाभिवृद्धिरस्तु शान्त्या।
ಹಾಸನದಲ್ಲಿ HD Kumaraswamy ಮತ್ತು HD Revanna temple run ನಡೆಸಿದ್ದಾರೆ. ಅಪರೂಪಕ್ಕೆ ಇಬ್ರು ಒಟ್ಟಿಗೆ ಬಂದು ದೇಗುಲ ಯಾತ್ರೆ ಮಾಡಿದ್ದಾರೆ. ಯಲಿಯೂರು ಗ್ರಾಮದ ದೇವಿರಮ್ಮನ ದರ್ಶನ ಪಡೆದಿದ್ದಾರೆ. ಹಲವು ದಿನಗಳ ಬಳಿಕ ಅಣ್ತಮ್ಮ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಹಾಸನದಲ್ಲಿ ದೇವಿ ದರ್ಶನದ ಸಂದರ್ಭದಲ್ಲಿ ಜಿಲ್ಲೆಯ ಬಗ್ಗೆ ರೇವಣ್ಣ ಮಾತನಾಡಿದ್ದಾರೆ. ಹೈವೇ ರೋಡ್ ಮಾಡಿಸಿದ್ರು ನಮಗೆ 3 ಕಾಸಿಲ್ಲ, ನಾನು 5 ರೂಪಾಯಿ ಮುಖ ನೋಡ್ಲಿಲ್ಲ ಅಂತ ರೇವಣ್ಣ ಹೇಳಿದ್ದಾರೆ. 50 ವರ್ಷಗಳಲ್ಲಿ ಆಗದ ಕೆಲಸವನ್ನ ಮಾಡಿಸಿದ್ದೀನಿ, ಖರ್ಗೆ ಅವರ ಅಪ್ಪನೂ ಕೆಲಸ ಮಾಡಿಸೋದಕ್ಕೆ ಆಗೋದಿಲ್ಲ, ಆದ್ರೆ ನಾನ್ ಮಾಡಿಸಿದೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. HD Kumaraswamy ಜೊತೆಗೆ ಕೂಡ ಮಾತಿಗೆ ಎಳೆದಿದ್ದಾರೆ HD Revanna. ಅಪರೂಪಕ್ಕೆ ಅಣ್ಣ ತಮ್ಮ ಇಬ್ರು ಜೊತೆ ಜೊತೆಯಾಗಿ ಕಾಣಿಸ್ಕೊಂಡಿದ್ದಾರೆ.
ಇದು ಕಾಶಿನಲ್ಲಿ ಮಾಡಿದ್ರು. ಇದು ಎಂತದಪ್ಪ ಎಂತದ ಇದು ಹೇಳ್ತಾರಲ್ಲ, ಒಂದು ಒಳ್ಳೆ ಸ್ಕೂಲ್ ಕಟ್ಟಬೇಕು ನಮ್ಗೆ ಯಾರಿಗೆ. ಅದು ಇದು ಕಾಶಿನಲ್ಲಿ ಮಾಡಿದ್ರು.
ಶ್ರೀರಂಗೈः ತತ್ವಾಗಂ ಸತ್ತನೋಭಿः ವಿಷೇಮಂ ದೇವಾಯಿತಂ ಯದಾಯುಃ ಸ್ವಸ್ತಿ ನೋ ಇಂದ್ರ ವಿಘ್ನಶ್ರವಾः ಸ್ವಸ್ತಿ ನೋ ಪೂಷಾ ವಿಶ್ವವೇದಾः ಸ್ವಸ್ತಿ ನೋಃ ಅರಿಷ್ಟನೇಮಿಃ ಸ್ವಸ್ತಿ ನೋಃ ಬೃಹಸ್ಪತಿರ್ದದಾತುಂ ಶಾಂತಿರಸ್ತು ಪುಷ್ಟಿರಸ್ತು ತುಷ್ಟಿರಸ್ತು ಆರೋಗ್ಯಮಸ್ತು ಐಶ್ವರ್ಯಮಸ್ತು ಅವಿಘ್ನಮಸ್ತು ವಂಶವಂಶಾಭಿವೃದ್ಧಿರಸ್ತು ಶಾಂತಿ.
ಹಾಸನದಲ್ಲಿ HD Kumaraswamy ಮತ್ತು HD Revanna temple run ನಡೆಸಿದ್ದಾರೆ. ಅಪರೂಪಕ್ಕೆ ಇಬ್ರು ಒಟ್ಟಿಗೆ ಬಂದು ದೇಗುಲ ಯಾತ್ರೆ ಮಾಡಿದ್ದಾರೆ. ಯಲಿಯೂರು ಗ್ರಾಮದ ದೇವಿರಮ್ಮನ ದರ್ಶನ ಪಡೆದಿದ್ದಾರೆ. ಹಲವು ದಿನಗಳ ಬಳಿಕ ಅಣ್ತಮ್ಮ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ ಹಾಸನದಲ್ಲಿ. ದೇವಿ ದರ್ಶನದ ಸಂದರ್ಭದಲ್ಲಿ ಜಿಲ್ಲೆಯ ಬಗ್ಗೆ ರೇವಣ್ಣ ಮಾತನಾಡಿದ್ದಾರೆ. ಹೈವೇ ರೋಡ್ ಮಾಡಿಸಿದ್ರು ನಮಗೆ 3 ಕಾಸಿಲ್ಲ, ನಾನು 5 ರೂಪಾಯಿ ಮುಖ ನೋಡ್ಲಿಲ್ಲ ಅಂತ ರೇವಣ್ಣ ಹೇಳಿದ್ದಾರೆ. 50 ವರ್ಷಗಳಲ್ಲಿ ಆಗದ ಕೆಲಸವನ್ನ ಮಾಡಿಸಿದ್ದೀನಿ, ಖರ್ಗೆ ಅವರ ಅಪ್ಪನೂ ಕೆಲಸ ಮಾಡಿಸೋದಕ್ಕೆ ಆಗೋದಿಲ್ಲ, ಆದ್ರೆ ನಾನ್ ಮಾಡಿಸಿದೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. HD Kumaraswamy ಜೊತೆಗೆ ಕೂಡ ಮಾತಿಗೆ ಎಳೆದಿದ್ದಾರೆ HD Revanna. ಅಪರೂಪಕ್ಕೆ ಅಣ್ಣ ತಮ್ಮ ಇಬ್ರು ಜೊತೆ ಜೊತೆಯಾಗಿ ಕಾಣಿಸ್ಕೊಂಡಿದ್ದಾರೆ.